Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಬಂದು ಇವಾಗಿನ ಸಾಯಂಕಾಲದಿಂದ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಾಯಂಕಾಲ ಸುಮಾರು ಇವಾಗ ಆರೂವರೆ ಆಗಿದೆ. ಆರೂವರೆಯಿಂದ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡಿರೋದು. ಇವಾಗ ನಾನು ಅಡುಗೆ ಮಾಡಬೇಕು. ಅಡುಗೆ ಮಾಡೋದಕ್ಕೆ ಏನು ಅಂತಂದರೆ, ಬೆಳಿಗ್ಗೆನೂ ಹೇಳಬೇಕು ಅಂದರೆ ಬೆಳಿಗ್ಗೆನೂ ಎಗ್ ರೈಸ್ ಮಾಡಿದ್ದೆ. ಇವತ್ತೂ ಕೂಡ ಎಗ್ ರೈಸು, ಈಗಲೂ ಕೂಡ ನಾವು ಎಗ್ ರೈಸ್ ಮಾಡೋಣ ಅಂತಲೇ ಇದ್ದೀನಿ. ಏನಕ್ಕೆ ಅಂತಂದರೆ, ಇವಾಗ ನಾನು ಹಿಂದಿನ ವೀಡಿಯೋದಲ್ಲಿ ನಾನು ಹೇಳಿದ್ದೀನಿ ಏನಂತ ಅಂದರೆ, ನಮ್ಮ ಅಪ್ಪಾಜಿಯರಿಗೆ ಹುಷಾರಿಲ್ದಂಗೆ ಆದಾಗಿಂದನೂ ಕೂಡ ನನಗೆ ಸ್ವಲ್ಪ ಊಟ ಸೇರಿದಂಗೆ ಆಗೋಗಿತ್ತು. ಆಲ್ಮೋಸ್ಟ್ ಹೆಂಗೆ ಅಂತ ಅಂದರೆ, ನಾನು ನೋಡೋದಕ್ಕೆ ಹೆಲ್ದಿಯಾಗಿರ್ತೀನಿ, ನಗ್ತೀನಿ ಚೆನ್ನಾಗೆ, ಬಟ್ ಏನೋ ನನಗೆ ಅದು ಏನು ಅಂತ ನನಗೂ ಅರ್ಥ ಆಗ್ತಾಯಿಲ್ಲ, ಗೊತ್ತೂ ಆಗ್ತಾಯಿಲ್ಲ. ನಾನು ಮ ಚೆನ್ನಾಗಿ ಮಾತಾಡ್ತೀನಿ, ಆ್ಯಕ್ಟಿವ್ ಆಗಿದ್ದೀನಿ, ಆದರೆ ಮೈಯಲ್ಲಿ ದೇಹದಲ್ಲಿ ಒಂದು ಸ್ವಲ್ಪ ಸುಸ್ತು, ಆಯಾಸ, ಸಂಕಟ ಇದ್ದೇ ಇದೆ. ಇನ್ನೊಂದು ಏನು ಅಂತ ಅಂದರೆ, ನಮ್ಮ ಅಪ್ಪಾಜಿ ಯಾವಾಗ ಹುಷಾರಿಲ್ದಂಗೆ ಆಗ್ಬಿಟ್ರೋ, ಸುಮಾರು ನಮ್ಮ ಅಪ್ಪಾಜಿ ಡೆತ್ತಾಗೆ ಇಲ್ಲಿಗೆ ನಾಲ್ಕು ತಿಂಗಳಾಗೋಯ್ತು. ಆದರೆ ನಾ ಇಂಚೆ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಇಂಚೆ ನಮ್ಮ ಅಪ್ಪಾಜಿಗೆ ಹುಷಾರಿಲ್ದಂಗೆ ಯಾವತ್ತು ನಮ್ಮ ಅಪ್ಪಾಜಿ ಹಾಸ್ಪಿಟ್ಲಿಗೆ ಸೇರಿದ್ರು ಅಂತ ನನಗೆ ಗೊತ್ತಾಯ್ತಾ, ಆವತ್ತಿಂದ ನನಗೆ ಇವತ್ತವರೆಗೂ ಊಟದಲ್ಲಿ ನೀವು I square, ನೀವು ನಿಜವಾಗ್ಲೂ ನಾನು ಸುಳ್ಳು ಹೇಳಿದ್ರು ಕೇಳ್ತೀರಾ, ನಿಜ ಹೇಳಿದ್ರು ಕೇಳ್ತೀರಾ, ಬಟ್ ಆದರೆ ನಾನು ಹೇಳ್ತಿರೋದು ಮಾತ್ರ ಸುಳ್ಳಲ್ಲ. ಅವತ್ತಿಂದ ನನಗೆ ಊಟದಲ್ಲಿ ಟೇಸ್ಟ್ ಸಿಕ್ಕಿಲ್ಲ. ನನಗೆ ಅದೇನೈತೋ ಗೊತ್ತಿಲ್ಲ, ಅವತ್ತಿಂದ ಟೇಸ್ಟೇ ಸಿಕ್ಕಿಲ್ಲ ನನಗೆ. ಏನು ಊಟ ಮಾಡಬೇಕಲ್ವಾ, ಏನು ಊಟ ಮಾಡಬೇಕು, ಊಟ ಮಾಡ್ತಾಯಿದ್ದೀನಿ. ಹೊಟ್ಟೆ ತುಂಬ ಹಶ್ವಾಗುತ್ತೆ, ಎಷ್ಟು ಸೇರುತ್ತೆ ಅಷ್ಟು ಚೆನ್ನಾಗಿ ಹೊಟ್ಟೆ ಹಶ್ವಾಗುತ್ತೆ. ಇಷ್ಟು ಮಾತ್ರ ತಕ್ಕ ಮಟ್ಟಿಗೆ ಸ್ವಲ್ಪ ಮಾತ್ರ ಉಣ್ತೀನಿ, ಇನ್ನು ಹೊಟ್ಟೆ ಹಶ್ವು ಇದ್ದಂಕಲೇ ಸಾಕು ಅನ್ಸ್ಬಿಡುತ್ತೆ, ಬಿಟ್ಬಿಡ್ತೀನಿ. ಅವತ್ತಿಂದ ಹಿಂಗೆ ಆಗಿತ್ತು. ಇವತ್ತು ಮಾತ್ರ ಸುಳ್ಳು ಹೇಳಿದ್ರು ಕೇಳ್ತೀರಾ, ನಿಜ ಹೇಳಿದ್ರು ಕೇಳ್ತೀರಾ, ಬಟ್ ಅದೇ ನಾನು ಸುಳ್ಳು ಹೇಳ್ತಾ ಇಲ್ಲ, ನಾನು ಫ್ರ್ಯಾಂಕಾಗೆ ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ನನ್ನ ಒಂದು ರಿಯಲ್ ಲೈಫಲ್ಲಿ ಏನು ನಡೆಯುತ್ತೋ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು, ಇಲ್ಲದೆಲ್ಲ ನಾವು ಏನೋ ಹೇಳೋಕೆ ಹೋಗ್ಬಾರ್ದಲ್ವ. ಹಾಗಾಗಿ ಏನು ಅಂತಂದರೆ, ಅವು ಇವತ್ತು ಬೆಳಿಗ್ಗೆ ನಾನು ಏನು ಇವತ್ತು ಹೊಟ್ಟೆ ತುಂಬ ಊಟ ಮಾಡಿದ್ದೀನಿ. ಇವಾಗ ಸುಮಾರು ಎಂಟು ತಿಂಗಳು ಅದು ಎಷ್ಟು ಆಯಿತು ಅಂತ ಗೊತ್ತು, ತಿಂಗಳು ಎಷ್ಟು ಆಯಿತು ಅಂತ ನನಗೆ ಒಟ್ಟು ಗೊತ್ತಿಲ್ಲ. ಒಟ್ಟು ಡೆತ್ತಾಗಿ ನಮ್ಮ ಅಪ್ಪಾಜಿ ನಾಲ್ಕು ತಿಂಗಳಾಯಿತು. ಅದಕ್ಕೂ ಮೂರು ತಿಂಗಳು ನಾಲ್ಕು ತಿಂಗಳು ಇಂಚಿಂದ ನಮ್ಮ ಅಪ್ಪಾಜಿಯವರು ಹುಷಾರಿಲ್ದಂಗೆ ನಮ್ಮ ಅಪ್ಪಾಜಿ ಹಾಸ್ಪಿಟ್ಲಿಗೆ ಸೇರಿದ್ದು. ಆವಾಗಿಂದ ನನಗೆ ಊಟದಲ್ಲಿ ವ್ಯತ್ಯಾಸ ಅಂತಂದರೆ, ಊಟದಲ್ಲಿ ಯಾಕಂದರೆ ನಮ್ಮ ಅಪ್ಪಾಜಿ ಅಷ್ಟು ಪ್ರೀತಿಯಿಂದ ಸಾಕಿದ್ರು ಅಂತಲೇ ಹೇಳ್ಬೋದು. ಬಟ್ ನೋಡೋಕೆ ನೋಡೋರ್ ಕಣ್ಣಿಗೆ ಹೆಲ್ದಿಯಾಗಿ ಕಾಣ್ತಿದ್ದೆ, ಆ್ಯಕ್ಟಿವ್ ಆಗಿದ್ದಾಳೆ, ಚೆನ್ನಾಗಿದ್ದಾಳೆ, ಚುರುಕಾಗಿದ್ದಾಳೆ ಅನ್ನೋ ಥರನೇ ಇರ್ತಿದ್ದೆ. ಬಟ್ ಆದರೆ ನನ್ನ ದೇಹದಲ್ಲಿ ಒಂದು ಸುಮ್ಮ ಒಂದು ವಿಚಿತ್ರವಾದ ಒಂದು ಆಯಾಸ, ಸುಸ್ತು, ಸಂಕಟ ಆಗ್ತಾಯಿತ್ತು. ಇನ್ನೊಂದು ಬೇರೆ ಇನ್ನೊಂದು ನನ್ನ ಪರ್ಸ್ನಲ್ ಪ್ರಾಬ್ಲಮಿಂದನೂ ಕೂಡ ಆಗಿರ್ಬೋದು. ಮತ್ತು ಊಟದಲ್ಲಿ ಟೇಸ್ಟ್ ಮಾತ್ರ ನನಗೆ ಅದೇನಾಯ್ತೋ ಗೊತ್ತಿಲ್ಲ, ಸಿಗ್ತಾ ಊಟದಲ್ಲಿ ರುಚಿನೇ ಇಲ್ದಂಗೆ ಆಗೋಯ್ತು. ನಮ್ಮ ಅಪ್ಪಾಜಿ ಯಾವಾಗ ಹಾಸ್ಪಿಟ್ಲಿಗೆ ಸೇರಿದ್ರು ಅನ್ನೋ ಒಂದು ಮ್ಯಾಟ್ರು ನನಗೆ ಕಿವಿಗೆ ಬಿತ್ತು. ಅವತ್ತಿಂದ ನನಗೆ ಊಟದ ಟೇಸ್ಟೇ ಸಿಗ್ತಾಯಿಲ್ಲ. ಬಟ್ ಹೊಟ್ಟೆ ಮಾತ್ರ ಚೆನ್ನಾಗಿ ಹಶ್ವಾಗ್ತಿತ್ತು. ಊಟ ಮಾಡೋಣ ಅಂತ ಕೂತ್ಕೊಂಡ್ರೆ ನಂಗೆ ಊಟ ಸೇರ್ತಿದ್ದೆ ಎಷ್ಟು, ನಾನು ತಟ್ಟೆ ತುಂಬ ಎರಡು ತಟ್ಟೆಗಟ್ಟಲೆ ಊಟ ಮಾಡ್ತಿದ್ದೆ ಅಂತಳು.
ಒಂದು ಹೇಳ್ಬೇಕು ಅಂದರೆ ಆ ಥರ ಊಟ ಮಾಡ್ತಿದ್ದಂಥ ಇವಳು ನಾನು. ಅದರಲ್ಲಿ ನನಗೆ ಊಟ ಸೇರ್ತಿದ್ದಿದ್ದೆ ಎಷ್ಟು, ಹೊಟ್ಟೆ ಹಸಿವು ಇದ್ದಂಕಲೇ ಸಾಕು ಅನ್ಸ್ಬಿಡೋದು. ಅದು ಏನಾಯ್ತೋ ಟೇಸ್ಟೇ ಸಿಗ್ತಾಯಿಲ್ಲ, ಯಾವ ಥರ ಅಡುಗೆ ಎಂಥದ್ದು ಕೊಟ್ರು ಕೂಡ ಅಷ್ಟೇ, ಎಂಥ ಅಡುಗೆ ಮಾಡಿದ್ರೂ ನಂಗೆ ಊಟ ಊಟದಲ್ಲಿ ಟೇಸ್ಟು ಅಂತ ಅನ್ನಿಸ್ತಾ ಇರಲಿಲ್ಲ. ಹಾಗಾಗಿ ಇವಾಗ ಬೆಳಿಗ್ಗೆ ಇವತ್ತು ಮಾತ್ರ ನನಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಬೆಳಿಗ್ಗೆ ಎಗ್ ರೈಸ್ ಮಾಡಿದ್ದೆ. ಆ ಎಗ್ ರೈಸು ಏನು ಟೇಸ್ಟಾಗಿತ್ತು ಅಂತಂದರೆ ಇವತ್ತು ಹೊಟ್ಟೆ ತುಂಬ ನೆಮ್ಮದಿಯಾಗಿ ಊಟ ಮಾಡಿದ್ದೀನಿ. ಇಲ್ಲಿಗೆ ಎಷ್ಟು ತಿಂಗಳಾಯ್ತು ಅಂತ ಲೆಕ್ಕ ಹಾಕ ಹಾಕಕ್ಕೆ ಹೋದರೆ ಸುಮಾರು ಒಂದು ನಾಲ್ಕು ಒಂದು ಮೂರು ಒಂದು ಏಳೆಂಟು ತಿಂಗಳು ಆಯ್ತೇನಪ್ಪ. ಅಲ್ಲ ಆಶಾ, ನಾ ಒಂದು ಏಳೆಂಟು ತಿಂಗಳು ಆಗಿರ್ಬೇಕಲ್ಲ, ಆಗಿದೆ. ನಮ್ಮ ಅಪ್ಪಾಜಿ ಹುಷಾರಿಲ್ದಂಗೆ ಆಗಿ ಇಲ್ಲಿ ಇಲ್ಲಿವರೆಗೂ ಇವತ್ತಿನವರೆಗೂ ಒಂದು ಏಳೆಂಟು ತಿಂಗಳು ಆಗಿದೆ. ಅಲ್ಲಿವರೆಗೂ ನಾನು ನೆಮ್ಮದಿಯಾಗಿ ಊಟನೇ ಮಾಡಿಲ್ಲ, ಊಟದಲ್ಲಿ ಟೇಸ್ಟ್ ಸಿಕ್ಕಿಲ್ಲ. ಇವತ್ತು ಮಾತ್ರ ಎಗ್ ರೈಸು ನಾನು ಮನೇಲಿ ಮಾಡಿದ್ದು, ಇವತ್ತು ಟೇಸ್ಟಿ ಅನ್ನಿಸ್ತು. ಸುಮ್ ಇವತ್ತು ಸ್ವಲ್ಪ ಹೊಟ್ಟೆ ತುಂಬ ನೆಮ್ಮದಿಯಾಗಿ ಉಂಡೆ. ಅದು ಜಾಸ್ತಿ ಊಟ ಊಟ ಸೇರಲಿಲ್ಲ ಸುಮಾರಕ್ಕೆ. ಇವತ್ತು ಟೇಸ್ಟ್ ಸಿಕ್ಕಿರೋದು ನನಗೆ ಸುಮಾರು ಪರವಾಗಿಲ್ಲ, ನಾನು ಊಟ ಮಾಡಿ ನೆಮ್ಮದಿಯಾಗಿ ಊಟ ಮಾಡಿದಪ್ಪ ಅಂತ ಅನ್ನಿಸ್ತು ನನಗೆ, ಯಾಕೋ ಏನೋ ಗೊತ್ತಿಲ್ಲ. ಅದಕ್ಕೆ ರಿಪೀಟೆಡಾಗಿ ನಾನು ಮತ್ತೆ ಇವತ್ತು ಸಾಯಂಕಾಲನೂ ಕೂಡ ಬೆಳಿಗ್ಗೆ ಮಾಡಿದ್ದು ತಿಂಡಿ ಎಗ್ ರೈಸು, ಚಿಕನ್ ಸಾರು ಇನ್ನೂ ಇದೆ. ಅದು ಚಿಕನ್ ಸಾರು ಫಾರಮ್ ಕೋಳಿದು ಏನು ಅಂತಂದರೆ day by day day by day day by day ಅದು ಟೇಸ್ಟ್ ಕೊಡ್ತಾನೆ ಹೋಗುತ್ತೆ. ಅದು ಒಂದು ಮೂರು ದಿನದವರೆಗೂ ಕೂಡ ತುಂಬ ಟೇಸ್ಟು ಮಾಡಿದ ಮಾಡಿದ ದಿನಕ್ಕಿಂತ ನೆಕ್ಸ್ಟ್ ಡೇ ತುಂಬ ಚೆನ್ನಾಗಿರುತ್ತೆ, ಅದ್ರ ನೆಕ್ಸ್ಟ್ ಡೇ ಇನ್ನೂ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಇನ್ನೂ ಸ್ವಲ್ಪ ಇತ್ತು, ಅದಕ್ಕೆ ಅಕ್ಕಿ ಇಡ್ತೀನಿ ಅಂತ ನನ್ನ ಮಗಳಿಗೆ ಹೇಳಿದ್ದೆ. ಅವಳು ಆಯ್ತಮ್ಮ ಅಂತ ಹೇಳಿದ್ಲು ನನ್ನ ಮಗಳು. ಬಟ್ ನನಗೇನೆ ಇನ್ನೊಂದು ಸಲ ಯಾಕೋ ತುಂಬ ಇಷ್ಟ ಆಯ್ತಲ್ಲ, ಅದೇ ಪ್ರೊಸೀಜರಲ್ಲೇ ಮಾಡೋಣ, ಏನೇನು ಹಾಕಿದ್ನ ಇಂಗ್ರೀಡಿಯೆಂಟ್ಸು ಅಷ್ಟೇ ಅಷ್ಟೇ ಹಾಕೋಣ, ಅಥವಾ ಅಷ್ಟೇ ಹಾಕೋಣ, ಮತ್ತು ಅಷ್ಟೇ ಅಕ್ಕಿ ಇಡೋಣ, ಅಷ್ಟೇ ಏನೇನು ಕ್ವಾಂಟಿಟಿ ಹಾಕಿದ್ನ ಅಷ್ಟೇ ಹಾಕೋಣ, ಯಾವುದನ್ನು ಮಿಸ್ ಮಾಡೋದು ಬೇಡ, ಸ್ಕಿಪ್ ಮಾಡೋದು ಬೇಡ, ಅದೇ ಪ್ರೊಸೀಜರಲ್ಲೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿರ್ಗಾನೂ ಕೂಡ ಈಗ ಅನ್ನ ಮಾಡಿ ಇಟ್ಟು ಬಂದಿದ್ದೀನಿ. ಇವಾಗೆಲ್ಲ ಹೆಚ್ಚಿಟ್ಟಿದ್ದೀನಿ, ಇವಾಗ ಹೋಗ್ಬಿಟ್ಟು ಒಗ್ಗರಣೆ ಹಾಕ್ಬೇಕಷ್ಟೇ. ಇವಾಗ ಸುಮಾರು ಆರೂವರೆ ಆರು ಮುಕ್ಕಾಲು ಆಯಿತು, ಆರು ಮುಕ್ಕಾಲು ಮೇಲೆ ಆಗಿದೆ ಅನಿಸುತ್ತೆ. ಇವಾಗ ಹೋಗ್ಬಿಟ್ಟು ಅದಕ್ಕೆ ಒಗ್ಗರಣೆ ಹಾಕಿ ಇವಾಗ ಊಟ ಮಾಡೋಣ ಅಂತೇಳಿ. ಯಾಕಂದರೆ ಇವತ್ತು ನನಗೆ ಆ ಟೇಸ್ಟ್ ಸಿಕ್ಕಿರೋ ರುಚಿ ಅನ್ನದಲ್ಲಿ ಊಟದಲ್ಲಿ ರುಚಿ ಅಂತ ಸಿಕ್ಕಿರೋದೇ ನನಗೆ ಇವತ್ತು. ಹಂಗಾಗಿ ಅದನ್ನೇ ರಿಪೀಟ್ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಆ ಚಿಕನ್ ಸಾರಿಗೆ ನಾನು ಅಕ್ಕಿ ಇಟ್ಬಿಡ್ತಿದ್ದೆ, ಅವಳು ನನ್ನ ಮಗಳೂ ಊಟ ಮಾಡೋಳು, ನಾನು ಅದನ್ನೇ ಊಟ ಮಾಡ್ತಿದ್ದೆ. ಬೆಳಿಗ್ಗೆಗೆ ಏನಾದರೂ ಮಸೊಪ್ಪು ಸಾರು ಏನಾದರೂ ಮಾಡೋಣ ಅಂತ ಒಂದು ಐಡಿಯಾ ಇತ್ತು. ಅದಕ್ಕೆ ಎರಡು ಮೊಟ್ಟೆ ತಿರ್ಗಾ ಹೋಗಿ ಮೊಟ್ಟೆ ತೊಗೊಂಡು ಬಂದು ಇವಾಗ ಮಾಡೋಣ ಅಂತೇಳಿ ಎಲ್ಲ ಹೆಚ್ಚಿ ಜೋಡಿಸಿಟ್ಟಿದ್ದೀನಿ ಫ್ರೆಂಡ್ಸ್. ಬನ್ನಿ, ನಾನು ಒಗ್ಗರಣೆ ಹಾಕ್ತಾಯಿದ್ದೀನಿ. ಇವಾಗ ಹೋಗಿ ಒಗ್ಗರಣೆ ಹಾಕಬೇಕು ಫ್ರೆಂಡ್ಸ್. ಹೋಗಿ ಅಡುಗೆ ಮನೆಗೆ ಹೋಗಿ ಒಗ್ಗರಣೆ ಹಾಕೋಣ ಬನ್ನಿ. ಇನ್ನೊಂದು ಫ್ರೆಂಡ್ಸ್, ಏನಕ್ಕೆ ನಾನು ಆ ಸ್ಟಿಕ್ಕಲ್ಲಿ ಯೂಸ್ ಮಾಡಿ ನಾನು ಕರೆಂಟ್ ಹಾಕ್ತೀನಿ ಅಂತಂದರೆ, ಆ ಸ್ಟಿಕ್ಕಲ್ಲಿ ನಾನು ಯೂಸ್ ಮಾಡಿ ಅಲ್ಲಿ ಕರೆಂಟು ಆನ್ ಮಾಡೋದು ಆಫ್ ಮಾಡೋದು ಮಾಡ್ತಾಯಿದ್ದೀನಿ ಅಂತಂದರೆ, ಒಂದಿನ ಮಸೊಪ್ಪು ಸಾರು ಅನ್ನ ಬಸ್ಸಾರು ಮಾಡಿದ್ದೆ. ಬಸ್ಸಾರು ಮಾಡಿ ನನ್ನ ಮಗಳಿಗೆ ಊಟಕ್ಕೆ ಕೊಟ್ಟು ನಾನು ಊಟ ಮಾಡ್ತಾಯಿದ್ದೆ. ಊಟ ಇದು ಕರೆಂಟ್ ಇರಲಿಲ್ಲ, ಸ್ವಲ್ಪ ರಿಪೇರಿ ಮಾಡಿಸಿದ್ದೆ ಹಿಂದಿನ ಡೇ ಒಂದು ವಾರದ ಮುಂಚೆ ನಾನು ರಿಪೇರಿ ಮಾಡಿಸಿದ್ದೆ. ರಿಪೇರಿ ಮಾಡಿಸಿದ್ನಲ್ಲ, ರಿಪೇರಿ ಮಾಡಿಸಿದ್ದು ಈ ಒಂದು ಸ್ವಿಚ್ ಬೋರ್ಡ್ನ ರಿಪೇರಿ ಮಾಡಿಸಿ ಒಂದು ವಾರ ಆಗಿತ್ತು. ನಾನು ಸಾಯಂಕಾಲದ ಹಿಂಗೆ ಸಾಯಂಕಾಲದಂಗೆ ಬಸ್ಸಾರು ಮಾಡಿ ಸೊಪ್ಪಿಂದು ಬಸ್ಸಾರು ಮಾಡಿಬಿಟ್ಟು ನನ್ನ ಮಗಳಿಗೆ ಊಟಕ್ಕೆ ಕೊಟ್ಟು ನಾನು ಊಟ ಮಾಡ್ತಾಯಿದ್ದೆ. ಊಟ ಮಾಡುವಾಗ ಮುದ್ದೆ ಮಾಡಿದ್ದೆ. ಮುದ್ದೆ ಊಟ ಮಾಡಿದ್ದೆಲ್ಲ ಆಯಿತು. ನಾನು ಅನ್ನ ತಗೊಂಬರ್ಬೇಕಾಗಿತ್ತು ಬಂದು ಅಡುಗೆ ಮನೆಗೆ. ಇದು ಸ್ವಿಚ್ ಆಫ್ ಮಾಡೋಗಿದ್ದೆ. ಅವಾಗೇನು ನನಗೇನು ಪ್ರಾಬ್ಲಮ್ ಆಗಿಲ್ಲ, ಸ್ವಿಚ್ ಆಫ್ ಮಾಡುವಾಗ ಪ್ರಾಬ್ಲಮ್ ಆಗಿಲ್ಲ. ಯಾಕಂದರೆ ಅವಾಗ ಮೋಸ್ಟ್ಲಿ ಕೈ ಡ್ರೈ ಇತ್ತು ಅನಿಸುತ್ತೆ, ಅದಕ್ಕೇನು ಅದು ಪ್ರಾಬ್ಲಮ್ ಕಂಡಿಲ್ಲ. ಅದು ಸುಮಾರು ಇಲ್ಲಿಗೆ ಎರಡು ವರ್ಷ ದಿಂಚಿದೆ ಅಂತಲೇ ಹೇಳ್ಬೋದು ಇದು ಈ ಘಟನೆ ನಡೆದಿದ್ದು. ಅವತ್ತಿಂದ ಈ ಸ್ಟಿಕ್ ಯೂಸ್ ಮಾಡ್ತಾಯಿದ್ದೀನಿ. ಹಂಗಾಗಿ ನಾನು ಅನ್ನ ಇಡಬೇಕು ಅಂತ ಹೇಳ್ಬಿಟ್ಟು ಮುದ್ದೆ ಊಟ ಮಾಡ್ತಿದ್ನಲ್ಲ, ಮುದ್ದೆ ಆಯಿತು, ಮುದ್ದೆ ಮುಗೀತು, ಅನ್ನ ತರೋಣ ಅಂತ ಹೇಳ್ಬಿಟ್ಟು ಬಂದು ಕೈ ತೊಳ್ಕೊಂಬಿಟ್ಟು ಅನ್ನ ಇಟ್ಟೆ. ನನ್ನ ಮಗಳಿಗೂ ಅನ್ನ ಇಟ್ಟೆ, ನಾನು ಅನ್ನ ಇಟ್ಕೊಂಡೆ. ಕೈ ತೊಳ್ಕೊಂಬಿಟ್ಟು ಇನ್ನೇನು ಸ್ವಿಚ್ ಆಫ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಿಚ್ ಆಫ್ ಮಾಡ್ತೀನಿ. ಈ ಕಲ ಇಲ್ಲಿಂದ ಫುಲ್ ಹೊಡೆದು ಕರೆಂಟು ಇಲ್ಲಿ ಈ ಕೈಯಲ್ಲಿ ಹಿಂಗೆ ಆಫ್ ಆಫ್ ಮಾಡೋಕೆ ಹೋಗಿದ್ದೆ. ಕೈ ತೊಳ್ಕೊಂಡ ಜಸ್ಟು ಆಫ್ ಮಾಡೋಕೆ ಹೋದೆ. ಆಫ್ ಮಾಡೋಕೆ ಹೋಗಿದ್ದಕ್ಕೆ ಫುಲ್ಲು ಇಲ್ಲೆಲ್ಲ ಹೊಡೆದು ಇಲ್ಲಿವರೆಗೂ ಕರೆಂಟ್ ಹೊಡೆದು ಇತ್ತು. ಯಪ್ಪ ಭಗವಂತ, ಇನ್ನೊಂದು ಸ್ವಲ್ಪ ಏನಾಗಿದೆ ನನಗೆ ಫುಲ್ ಬಾಡಿಗೆ ಕರೆಂಟ್ ಹೊಡಿತಾ ಇತ್ತು, ಏನು ಕತ್ಯೋ, ಏನಾದ್ರು ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ ದೇವರೇ ದಿಕ್ಕು. ಅವತ್ತು ಅವತ್ತು ನಾನು ಬದುಕಿದ್ದೆ ಹೆಚ್ಚೇನೋ ಅಂದ್ಕೋಬೇಕು ಒಂದೊಂದು ಸಲ. ನಾ ಇಲ್ಲಿ ಸುಮ್ಮನೆ ಆಫ್ ಮಾಡಿದ್ಕೆ ಇಲ್ಲಿಂದ ಫುಲ್ಲು ಕರೆಂಟ್ ಹೊಡೆದು ಇಲ್ಲ ಇಲ್ಲಿವರೆಗೂ ಕರೆಂಟ್ ಹೊಡೆದಿತ್ತು ಫ್ರೆಂಡ್ಸ್ ನನಗೆ. ಅವತ್ತಿಂದ ನಾನು ಈ ಸ್ಟಿಕ್ ಯೂಸ್ ಮಾಡ್ತಾಯಿದ್ದೀನಿ. ಇದು ಈ ಇದರಲ್ಲೇ ನಾನು ಆಫ್ ಮಾಡೋದು ಆನ್ ಮಾಡೋದು ಈ ಥರ. ಅದಕ್ಕೂ ಬೇರೆ ಪ್ಲಾಸ್ಟೆಲ್ಲ ಹಾಕ್ಬಿಟ್ಟಿದ್ದೀನಿ ಕರೆಂಟ್ ಹೊಡೆಯುತ್ತೆ ಅಂತ. ಇಲ್ಲೇ ಕರೆಂಟ್ ಹೊಡೆಯುತ್ತೆ, ಅದು ಏನು ಮಾಡಿದ್ರೇನೋ ಗೊತ್ತಿಲ್ಲ ಅವರು. ಈ ಥರ ಮಳೆ ಇದಾವಲ್ವ ಇಲ್ಲಿ ಇಲ್ಲಿ ಮಳೆ ಇದಾವಲ್ವ, ಈ ಮಳೆಗಳಿಗೆ ಅವರು ಹೊಡಿಬೇಕಾದ್ರೆ ಸ್ವಲ್ಪ ಪ ಏನೋ ತಗೊಂಡು ಹಿಂಗೆ ಬಡಿತಾಯಿದ್ರು. ಆ ಥರ ಬಡಿಯುವಾಗ ಅದು ಎಲ್ಲೋ ಡ್ಯಾಮೇಜ್ ಆಗಿದೆ. ಈ ಥರ ನಾನು ಹಿಂಗೆ ಆಫ್ ಮಾಡಬೇಕು, ಈ ಥರ ಹಿಂಗೆ ಆ ಈ ಥರ ಆಫ್ ಮಾಡಬೇಕು, ಈ ಥರ ಆನ್ ಮಾಡಬೇಕು. ಅದು ಹೆಂಗೆ ಅಂತಂದರೆ ಅವತ್ತಿಂದ ಅವರು ಅದನ್ನು ಸೆಟ್ ಮಾಡಬೇಕಾದ್ರೆ ಕೋಲು ತಗೊಂಡು ಹಿಂಗೆ ಬಡ್ದಿದ್ದಾರೆ ಹಿಂಗೆ. ಕೋಲೆಲ್ಲ ಅದು ಏನೋ ಅದು ಅವ್ರ ಹತ್ರ ಇರುತ್ತಲ್ವ ಸಲಾಕೆ ಆ ಥರದ ಆ ಥರದ್ದೆಲ್ಲ ಇರುತ್ತಲ್ವ, ಅದರಲ್ಲಿ ಹಿಂಗೆ ಬಡ್ದಿದ್ದಾರೆ. ಅವಾಗೆಲ್ಲ ಸ್ವಲ್ಪ ಸ್ಕ್ರಾ ಇದಾಗ್ಬಿಟ್ಟಿದೆ, ಏನು ಅದು ಎಲ್ಲೋ ಒಂದು ಸ್ವಲ್ಪ ಡ್ಯಾಮೇಜ್ ಆಗಿದೆ. ಡ್ಯಾಮೇಜ್ ಆಗಿರೋ ಕಾರಣ ಗೊತ್ತಾಗಿಲ್ಲ. ನಾನು ಕ ಒಣಗಿರೋ ಕೈಯಲ್ಲೇ ಆಫ್ ಮಾಡ್ತಿದ್ದೆ, ಆನ್ ಮಾಡ್ತಿದ್ದಲ್ವ. ನಾನು ಮುದ್ದೆ ಮುಗೀತು ಅಂತ ಹೇಳ್ಬಿಟ್ಟು ಕ ಕೈ ತೊಳ್ಕೊಂಬಿಟ್ಟು ನನ್ನ ಮಗಳಿಗೆ ಅನ್ನ ಲೈಟ್ ಹಾಕಿ ಫಸ್ಟ್ ಲೈಟ್ ಹಾಕಿ ಕೈ ತೊಳ್ಕೊಂಡು ಆಮೇಲೆ ನಾನು ಆ ಮು ಅನ್ನ ಎಲ್ಲ ಇಟ್ಟಾದಮೇಲೆ ಮತ್ತೆ ತಿರ್ಗಿ ಕೈ ತೊಳ್ಕೊಂಬಿಟ್ಟು ಲೈಟ್ ಆಫ್ ಮಾಡಿದ್ನ. ನನಗೆ ಫುಲ್ಲು ಇಲ್ಲೆಲ್ಲ ಕರೆಂಟ್ ಹೊಡೆದು ಇಲ್ಲಿವರೆಗೂ ಫುಲ್ಲು ಇಲ್ಲಿವರೆಗೂ ಕರೆಂಟ್ ಹೊಡೆದು ಈ ಥರ ಹೊಡೆದ್ಬಿಟ್ಟಿತ್ತು. ಆಮೇಲೆ ಅದು ಕರೆಂಟ್ ಬಿಟ್ಟಿದ್ದು ಯಪ್ಪ, ಇಲ್ಲ ಅಂದಿದ್ರೆ ಹೆಂಗೆ ಗತಿ ಆಗ್ತಿದ್ದೇನೋ. ದಯವಿಟ್ಟು ಕರೆಂಟಲ್ಲಿ ಯಾರಾದರೂ ಕರೆಂಟಲ್ಲಿ ಕೈ ಆಡಿಸೋ ಅಂಥವ್ರು ದಯವಿಟ್ಟು ಹುಷಾರಾಗಿರಿ. ನೀರಿನಂಥ ಅಂಶದಲ್ಲಿ ನೀರು ಕ ಸ್ವಿಚ್ಚು ಇರುತ್ತಲ್ವ, ನೀರು ಒದ್ದೆ ಕೈಯಲ್ಲಿ ಕರೆಂಟು ಜೊತೆಗೆ ಆಟ ಆಡೋಕೆ ಹೋಗ್ಬಿಡ್ರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಕೈ ನೀರು ನೀರಿಗೂ ಕರೆಂಟಿಗೂ ತುಂಬ ದೂರ ದೂರ ಇರಬೇಕು. ಇನ್ನೊಂದು ಕರೆಂಟ್ನವ್ರು ಹೇಳಿ ಕರೆಂಟ್ನವ್ರು ಹೇಳಿದರು ನನಗೆ ಒಂದಿನ, ಕರೆಂಟ್ ಏನೋ ರಿಪೇರಿ ಮಾಡಿಸ್ಬೇಕಾದ್ರೆ ಯಾರಾದರೂ ನೋಡಮ್ಮ, ಯಾವತ್ತಾದರೂ ಎಂದಾದರೂ ಒಂದಿನ ಕರೆಂಟು ಏನಾದರೂ ಕರೆಂಟು ಬಾಕ್ಸಿಂದ ಏನಾದರೂ ಬೆಂಕಿ ಥರ ಬಂತು ಅಂದರೆ ಅದನ್ನು ಆರ್ಸೋಕ್ಕೋಸ್ಕರ ನೀವು ನೀರುಗ್ಗೋಕೆ ಹೋಗಬೇಡಿ, ಅದು ರಿಪೀಟ್ ನಿಮಗೆ ಬಂದುಬಿಡುತ್ತೆ, ಆ ಥರ ಹಿಡಿದ್ಬಿಡುತ್ತೆ, ಆ ಥರದ್ದು ಮಾತ್ರ ಯಾವತ್ತೂ ಮಾಡೋಕೆ ಹೋಗ್ಬೇಡ್ರಿ ಅಂತ ಒಂದು ಹೇಳಿದರು. ಅದಾದ ನಂತರ ಅದಾದ ನಂತರ ಫ್ರೆಂಡ್ಸ್ ನನಗೆ ಈ ಥರ ಕ ಅದೆಲ್ಲ ಅದೆಲ್ಲ ಅದು ಅದು ಹೇಳಿದ್ದು ಒಂದು ಐದಾರು ಏಳೆಂಟು ವರ್ಷದ ಇಂಚೆ ಅವ್ರು ಹೇಳಿದ್ದು, ಕರೆಂಟ್ನವ್ರು ಹೇಳಿದ್ದು. ನಾನು ಆಫ್ ಮಾಡೋಕ್ಕೆ ಹೋಗಿ ಕರೆಂಟ್ ಇಲ್ಲಿಂದ ಹೊಡೆದು ಇಲ್ಲಿವರೆಗೂ ಹೊಡೆದಿತ್ತು ನನಗೆ. ಬಟ್ ದೇವ್ರ ದಯದಿಂದ ಏನೂ ನನಗೇನು ಪ್ರಾಬ್ಲಮ್ ಆಗಲಿಲ್ಲ. ಅಥವಾ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೋಬೇಕು ಅನ್ನೋಂಥ ನೆಸೆಸಿಟಿನೂ ಸದ್ಯ ದೇವ್ರ ದಯದಿಂದ ಬಂದಿಲ್ಲ. ಏನಾದರೂ ಜೋರಾಗಿದ್ದರೆ ದೇವರೇ ಗತಿ ಇತ್ತು. ದಯವಿಟ್ಟು ನೀವು ಕೂಡ ಯಾರಾದರೂ ಕರೆಂಟಲ್ಲಿ ಆಟ ಆಡೋಂಥವ್ರು ಹುಷಾರಾಗಿರಿ ಅಂತ ಹೇಳ್ತೀನಿ. ಕೈ ನೀರಿನ ಒಂದು ಕೈ ಅಥವಾ ಹಸಿ ಕಡ್ಡಿ ಅಥವಾ ಸ್ಟೀಲ್ ಸಾಮಾನು ಆ ಥರದ್ರಲ್ಲಿ ನೀವು ಸ್ವಿಚ್ ಆಫ್ ಮಾಡೋದು ಡ್ಯಾಮೇಜ್ ಪಾಮೇಜ್ ಇದ್ದು ಅಂತ ಕ ಟೈಮಲ್ಲಿ ಮಾಡೋಕ್ಕೆ ಹೋಗಬೇಡಿ. ನಾನು ಆ ಥರ ಮಾಡಿ ಕೈ ಇಲ್ಲಿಂದ ಇಲ್ಲಿವರೆಗೂ ಕರೆಂಟ್ ಹೊಡೆದ್ಬಿಟ್ಟಿತ್ತು ನನಗೆ. ಅವತ್ತಿಗೆ ಲಾಸ್ಟ್ ಫ್ರೆಂಡ್ಸ್ ಈ ಸ್ಟಿಕ್ ಯೂಸ್ ಮಾಡ್ತೀನಿ ನಾನು. ಅವತ್ತಿಂದ ಅವತ್ತಿಗೆ ಲಾಸ್ಟ್ ಈ ಸ್ಟಿಕ್ಕನ್ನ ನಾನು ತಗೊಂಡು ಆಫ್ ಮಾಡೋದು ಆನ್ ಮಾಡೋದು. ಎರಡು ವರ್ಷ ಸತಾಗತ್ತಲ್ಲ, ಅದನ್ನ ರೆಡಿನೂ ಮಾಡಿಸಿಲ್ಲ ನಾನು. ನಾನಾಯಿತು ನನ್ನ ಮಗಳಾಯಿತು, ಆನ್ ಮಾಡಿದರೆ ಆಫ್ ಮಾಡಿದರೆ ಅದ್ರ ಮುಖಾಂತರ ಈ ಸ್ಟಿಕ್ ತಗೊಂಡು ಯೂಸ್ ಮಾಡಿ ಆನ್ ಮಾಡ್ತೀವಿ ಆಫ್ ಮಾಡ್ತೀವಿ ಅಷ್ಟೇ. ರೆಡಿ ಮಾಡ್ಸೋಕ್ಕಾಗಿಲ್ಲ. ಯಾವುದು ರೆಡಿ ಮಾಡಿಸ್ತೀರಾ ಫ್ರೆಂಡ್ಸ್ ಈ ಮನೇನ? ಯಾವುದು ರೆಡಿ ಮಾಡಿಸಿದ್ರು ಯಾವುದಾದ್ರೂ ಒಂದು ಇದ್ದೇ ಇರುತ್ತೆ. ಏನು ಮಾಡಿದ್ರು ಇದ್ದೇ ಐತೆ ನಮ್ಮ ಮನೆಗೆ. ಒಂದು ರೆಡಿ ಮಾಡಿಸಿ ಇನ್ನೊಂದು ಹಾಳಾಗಿ ಕುಂತಿರ್ತಿದ್ದು. ತುಂಬ ಹಳೆ ಮನೆ, ಐವತ್ತು ವರ್ಷದ, ಅದರಲ್ಲೂ ಮಣ್ಣಿನ ಮನೆ, ಸಿಮೆಂಟಿನ ಮನೆ ಅಲ್ಲ. ಇನ್ನೊಂದು ನೀವು ನೋಡ್ಬೋದು ಅಲ್ಲಿ ಆ ಥರ ಅಲ್ಲಿ ಒಂದು ಸ್ವಲ್ಪ ಬಿರ್ಕ್ಬಿಟ್ಟಿದೆಯಲ್ಲ, ಎಲ್ಲ ಮಣ್ಣು ಎದ್ದೇಳುತ್ತೆ. ಸಿಮೆಂಟ್ ಇದಾದ್ರೂ ಅಷ್ಟೊಂದು ಇದಾಗುತ್ತೆ ಅಂತಂದರೆ ಇನ್ನು ಮಾಮೂಲಿದು ಕೇಳ್ತೀರಾ ಮಣ್ಣಿನ ಮನೆ ಎಷ್ಟರ ಮಟ್ಟಿಗೆ ಅದು ಇರುತ್ತೆ ಅಂತ ಹೇಳಕ್ಕೆ ಬರಲ್ಲ. ಇವಾಗ ಅದನ್ನು ರೆಡಿ ಮಾಡ್ಸೋಕೆ ನನ್ನ ಕೈಲಂತೂ ಆಗಲ್ಲ. ಏನು ರೆಡಿ ಮಾಡಿಸಿದ್ರು ಮಣ್ಣು ಬೀಳ್ತಾನೆ ಇರುತ್ತೆ. ಊಟ ಮಾಡೋದು ಅನ್ನ ಮಾಡೋದು ಉಣ್ತಾಯಿದ್ರೆ ಖರ್ಕ್ ಖರ್ಕ್ ಅಂತ ಸಿಗುತ್ತೆ. ನನಗಂತೂ ಸಾಕಾದಂಗೆ ಆಗಿಬಿಟ್ಟಿದೆ ಈ ಮನೆ ಸವಾಸ. ಯಪ್ಪ ಭಗವಂತ, ನನ್ನ ಕತೆ ಹೇಳೋಕೆ ಹೋದರೆ ದೊಡ್ಡದೈತೆ ಫ್ರೆಂಡ್ಸ್, ಅದನ್ನು ಕೇಳೋರಾಗಬೇಕು. ಏನು ಮಾಡೋಕ್ಕಲ್ಲ ಫ್ರೆಂಡ್ಸ್. ಇವಾಗ ಅದು ಹೊಟ್ಟೆ ಹಶ್ವು ಆಗ್ತಾಯಿದೆ. ಬೆಳಗ್ಗೆ ಟೇಸ್ಟಾಗಿತ್ತು ಅಂತ ಹೇಳ್ಬಿಟ್ಟು ಮತ್ತೆ ರಿಪೀಟ್ ಅದನ್ನೇ ಮಾಡ್ತಾಯಿದ್ದೀನಿ. ಬೆಳಗ್ಗೆನೂ ಕೂಡ ಎಗ್ ರೈಸು ಮತ್ತು ಈಗಲೂ ಕೂಡ ಎಗ್ ರೈಸೇ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಒಗ್ಗರಣೆ ಹಾಕ್ಬಿಟ್ಟು ಊಟ ಮಾಡೋಣ ಅಂತೇಳಿ ಒಗ್ಗರಣೆ ಹಾಕ್ತೀನಿ. ಮನೆ ವಿಷಯ ಹೇಳ್ತಾ ಹೋದರೆ ಮನೆಯದು ತುಂಬ ಇದೆ ಪ್ರಾಬ್ಲಮ್ಸ್ ಮಾತ್ರ. ನಾವು ಹೊರಗಡೆ ನೀವು ನೋಡಿರ್ಬೋದು, ನಾನು ವೀಡಿಯೋದಲ್ಲಿ ತೋರಿಸಿದ್ದೀನಿ ಹಳೆ ವೀಡಿಯೋಸ್ದಲ್ಲೆಲ್ಲ. ತುಂಬ ಗಿಡ ಗೆಂಟೆಗಳು, ಹಾವುಗಳು, ಬಂಡೆಕಲ್ಲುಗಳು, ಚಪ್ಪಡಿ ಕಲ್ಲುಗಳು ಎಲ್ಲ ಒಟ್ಟಿಕ್ಕಿದ್ದಾರೆ. ಜವಾಬ್ದಾರಿ ತಗೊಂಡು ನಡೆಸ್ತಾ ಇಲ್ಲ ಮನುಷ್ಯ, ಮನೆ ಮನುಷ್ಯ. ನೀವು ಬೇಕಾ ಬಿಟ್ಟು ಆ ಥರ ಅವ್ನಿಗೆ ನಾವೇನು ತಟ್ಟೆಗೇನು ವಿಷ ಹಾಕಿಲ್ಲ. ಹಿಂದಿನ ವೀಡಿಯೋದಲ್ಲಿದೆ ಅವನ ಬಗ್ಗೆ ಹೇಳಿದರೆ ಸಾಕಷ್ಟೈತೆ. ಹೇಳ್ಬಾರ್ದು ಹೇಳ್ಬಾರ್ದು ಅಂತ ಹೊಟ್ಟೆಗೆ ಕಂಡಷ್ಟು ನಾವೇ ನೋವು ನೋವು ನೊಂದ್ಕೊತಾ ಇದ್ದೀವಿ, ನಾವೇ ಅಯ್ಯೋ ಅಂತ ಇದ್ದೀವಿ. ಬಿಟ್ಟರೆ ಇದು ಏಳೆಂಟು ವರ್ಷ ಆಯಿತು, ಏಳೆಂಟು ವರ್ಷದಿಂದ ನಾನೇ ಅಯ್ಯೋ ಅಂತ ಇದ್ದೀನಿ, ಬಿಟ್ಟರೆ ಇದು ಪರಿಹಾರ ಇಲ್ಲ. ಸುಮ್ಮನಿದ್ದಷ್ಟು ಹಾಕೊಂಡು ತುಳಿತಾನೆ ಇದ್ದಾರೆ, ಬಿಟ್ಟರೆ ಇನ್ನು ಹೇಳ್ಕೊಳ್ಳೋದ್ರಾಗ ಇನ್ನೇನೈತೆ, ಎಲ್ಲ ಅನ್ಭವದ ಅನ್ಭವಿಸ್ ಅನುಭವಿಸ್ಬಾರ್ದೆಲ್ಲ ಅನುಭವಿಸಿದ ಮೇಲೆ ಅಂತೇಳಿ ನನಗೂ ಬೇಜಾರಾಗಿ ಸಾಕಾಗಿ ಹಳೆ ವೀಡಿಯೋದಲ್ಲಿ ಹೇಳ್ಕೊಂಡಿದ್ದೀನಿ. ಇನ್ನೊಂದು ಈ ರೆಸಿಪಿನ ನಾನು ತೋರಿಸ್ಬೇಕು ಅಂತಲೇ ಇದ್ದೆ. ಅದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬೆಳಿಗ್ಗೆ ನಾನು ಡೀಟೇಲಾಗಿ ಮಾಡಿದೆ ಅದನ್ನು. ನಾನು ಯಾವುದೋ ಒಂದು ಮಾತಿನ ಇದರಲ್ಲಿ ಒಂದು ಮೆಸೇಜ್ ಮುಖಾಂತರ ಅದು ವೇ ತಪ್ಪೋಗ್ಬಿಡ್ತು. ಹಂಗಾಗಿ ಅದನ್ನು ಕಂಟಿನ್ಯೂ ಮಾಡೋಕ್ಕೋಗಿ ನಾನು ಅದನ್ನು ವೀಡಿಯೋದಲ್ಲಿ ನಾನು ಈ ಎಗ್ ರೈಸ್ ಯಾವ ಥರ ಏನೇನು ಹಾಕಿದ್ದೆ ನಾನು, ತುಂಬ ಟೇಸ್ಟಿಯಾಗಿತ್ತು. ಬಟ್ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಹಾಕಿಲ್ಲ. ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತಿದ್ದೆ, ಬೇರೆದೊಂದು ಟಾಪಿಕ್ ಎತ್ಕೊಂಡ್ಬಿಟ್ಟೆ. ಹಂಗಾಗ್ಬಿಟ್ಟು ಅದು ಫುಲ್ ಕಂಪ್ಲೀಟ್ ಮಾಡಬೇಕಾಗಿತ್ತಲ್ಲ, ಹಂಗಾಗಿ ನನಗೆ ಹೇಳೋದಕ್ಕೆ ಆಗಲಿಲ್ಲ, ಮಿಸ್ ಆಯಿತು. ಇದನ್ನು ನಾನು ಸಾಯಂಕಾಲ ಹೆಂಗೆ ಶೂಟ್ ಮಾಡಿದೆ ಅಂದರೆ, ಸಾಯಂಕಾಲದಲ್ವ, ಬೆಳಿಗ್ಗೆ ನಾನು ಫುಲ್ಲು ವೀಡಿಯೋ ತಗೊಂಡಿದ್ದೀನಿ. ಅದರಲ್ಲಿ ನಾನು ಯಾವ ಥರ ಮಾಡಿದೆ, ನಾನು ಏನೇನು ಹಾಕಿದ್ದೀನಿ, ಈ ಥರ ಆ ಥರ ಟೇಸ್ಟಿಯಾಗಿ ಬರೋದಕ್ಕೆ ನಾನು ಏನೇನು ಯೂಸ್ ಮಾಡಿದೆ ಅನ್ನೋದನ್ನು ನಾನು ಡೀಟೇಲಾಗಿ ಹೇಳೋಣ ಅಂದ್ಕೊಂಡೆ. ಬಟ್ ಆದರೆ ಯಾವುದೋ ಒಂದು ವಿಷಯ ನಾನು ಅದ್ರಲ್ಲಿ ಮಾತಾಡಿದ್ರಿಂದ ಅದ್ರದ್ದು ಕಂಪ್ಲೀಟ್ ಮಾಡಬೇಕಾಗಿತ್ತು. ಅದ್ರ ಸಲುವಾಗಿ ಅದು ಆ ವಿಡಿಯೋದಲ್ಲಿ ನಾನು ಆದ ರೆಸಿಪಿದ ಬಗ್ಗೆ ನಾನೇನು ಹೇಳೋಕ್ಕಾಗಲಿಲ್ಲ. ಇದನ್ನು ನಾನು ಡೀಟೇಲಾಗಿ ತೋರಿಸಿಲ್ಲ. ಹಾಗಾಗಿ ಇದ್ರ ಬಗ್ಗೆನೂ ನಾನು ಕ್ಲೀನಾಗಿ ನಾನು ಏನೇನು ಹಾಕಿದೆ ಏನು ಬಿಟ್ಟೆ ಅಂತ ನೆಕ್ಸ್ಟ್ ಇನ್ನೊಂದು ಸಲ ಮಾಡಿದಾಗ ನನ್ನ ವ್ಲಾಗಲ್ಲಿ ಅದಕ್ಕೋಸ್ಕರನೇ ಎಗ್ ರೈಸ್ ನಾನು ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಏನೂ ಮಾಡೋಕ್ಕಾಗೋದಿಲ್ಲ. ಈ ಸಲ ಎರಡು ಸಲ ಹಿಂಗೆ ಮಿಸ್ ಆಯಿತು. ಬಟ್ ಆದರೆ ಬೆಳಿಗ್ಗೆನೂ ಎಗ್ ರೈಸು ಮತ್ತು ಸಾಯಂಕಾಲನೂ ಎಗ್ ರೈಸ್ನೇ ಮಾಡಿದೆ, ಇಷ್ಟ ಆಗಿತ್ತು ಅಂತೇಳಿ. ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಏಳೆಂಟು ತಿಂಗಳಿಂದ ನಾನು, ನೀವು ನಂಬ್ತೀರಾ ಇಲ್ವೋ ಗೊತ್ತಿಲ್ಲ, ಆದರೆ ಏಳೆಂಟು ತಿಂಗಳಿಂದ ನಾನು ನೆಮ್ಮದಿ ಊಟ ಮಾಡಿದ್ದೆಲ್ಲ ಇದೇ ಫಸ್ಟ್ ಅನಿಸುತ್ತೆ. ಬೆಳಿಗ್ಗೆನೂ ಚೆನ್ನಾಗಾಗಿತ್ತು, ಅವತ್ತು ನಾನು ನೆಮ್ಮದಿ ಟೇಸ್ಟಿಯಾಗಿ ಸ್ವಲ್ಪ ಹೊಟ್ಟೆ ತುಂಬ ಉಂಡಿದ್ದೀನಿ, ಆ ಥರ ಆಗೋಗ್ಬಿಟ್ಟಿತ್ತು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದ್ರ ಬಗ್ಗೆ ಹೇಳಿದ್ರೆ ಇನ್ನೂ ಟೈಮ್ ಇದೆ, ನೆಕ್ಸ್ಟ್ ವ್ಲಾಗಲ್ಲಿ ನಾನು ಸಿಗ್ತೀನಿ, ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳ್ತಾ, ಈ ವ್ಲಾಗು ನಿಮಗೆ ಸ್ವಲ್ಪನಾದರೂ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತು. ಮತ್ತು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.